ಹುಟ್ಟೋದು ಸಾಯೋದು, ಸಾಯೋದು ಹುಟ್ಟೋದು, ಹಿಂಗೆ ಬಂದದ ಎಷ್ಟೋ ತಲಿ. ಬ್ಯಾಸರಿಲ್ಲದೆ ಕುಡದಿದು ತಾಯಿಯ ಹೊಲಿ. ಏ ಕರ್ಮ ಮಾಡಿ ಸುಳ್ಳೆ ಕತ್ತಲ ಮಣಿಯಾಗ ವಾತ್ಯಡ ಬ್ಯಾಡವಿಲಿ ಇಲಿ.
ಮಣಿಯಾಗ
ಕರ್ಮ ಮಾಡಿ ಸುಳ್ಳೆ ಕತ್ತಲ ಮಣಿಯಾಗ ವಾತ್ಯಡ ಬ್ಯಾಡವಿಲಿ ಇಲಿ.
ಕತ್ತಲ ಚೌರಾಸಿ ಜನ್ಮ ತಿರುಗಿ ಬಂದಿರಿ, ಎಲ್ಲಿ ಸಿಗಲಿಲ್ಲ ನಿನಗ ನೆಲೆ. ಬಾಳ ಸಾರಿ ಹುಟ್ಟಿ ಸತ್ತದ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ ಸಿಗ್ತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಜಗದಾಗ ಸಿಗ್ತದ ಒಳ್ಳೆಯ ಬೆಲೆ ಬೆಲೆ.
ಆರವಿನ ಜನ್ಮಕ್ಕ ಬಂದು ಗುರುವಿನ ಮಾಡಿಕೊಂಡು ತೊಳ್ಕೋರೋ ಕರ್ಮದ
ಕಲಿ.
ನಾನ್ಯಾರೆಂಬ ನಲ್ಲಿ. ಏ ಆತ್ಮಜ್ಞಾನಿಯಾಗಿ ಅಮೃತ ಸವಿದು ಆನಂದ ದೋಳು ನೀನಲಿ. ಆತ್ಮಜ್ಞಾನಿಯಾಗಿ ಅಮೃತ ಸವಿದು ಆನಂದ ದೋಳು ನೀನಲಿ.
ಚೌರಾಸಿ ಜನ್ಮ ತಿರುಗಿ ಬಂದಿವಿ, ಅಲ್ಲಿ ಸಿಗಲಿಲ್ಲ ನಿನಗ ನೆಲೆ. ಬಾಳ ಸಾರಿ ಹುಟ್ಟಿ ಸತ್ತದ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ ಸಿಗತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಜಗದಾಗ ಸಿಗತದ ಒಳ್ಳೆಯ ಬೆಲೆ ಬೆಲೆ.
ಮರತ್ಯದೊಳಗ ಹುಟ್ಟಿ ಮುತ್ಯ.
ಮಾಳಿಂಗರಾಯ ಹರದಾನ ಮಾಯದ ಗುರುವಿಗಾಗಿ ಹೋಗಲೆಂದು ಜೀವನ ಕೊಲಿ.
ಬಲಿ.
ಏ ಮಾಳಿಂಗರಾಯನ ನೋಡಿ ನಿಂಬ್ಯಾಳ ಗುಡದಾಗ
ಸಿರಬಾಗಿ ನಿಲ್ತದ ಹುಲಿ.
ಏ ಮಾಳಿಂಗರಾಯನ ನೋಡಿ ನಿಂಬ್ಯಾಳ ಗುಡದಾಗ
ಸಿರಬಾಗಿ ನಿಲ್ತದ
ಹುಲಿ.
ಜನ್ಮ ತಿರ ತಿರುಗಿ ಬಂದ ಎಲ್ಲ ಸಿಗಲಿಲ್ಲ ಇದು ಕಡಲಿ, ಬಹಳ ಸಾರಿ ಹುಟ್ಟಿ ಸತ್ತದ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಜಗದಾಗ ಸಿಗುತ್ತದ ಒಳ್ಳೆಯ ಬೆಲೆ.
ಏ ಮರುತ್ಯದೊಳಗ ಹುಟ್ಟಿ ಮುಖ್ಯ ಮಾಳಿಂಗರಾಯ ಹರದಾನ ಮಾಯದ ಗುರುವಿಗಾಗಿ ಹೋಗಲೆಂದ ಜೀವನ ಕೊಲಿ.
ಬಲಿ.
ಏ ಮಾಳಿಂಗರಾಯನ ನೋಡಿ ನಿಂಬ್ಯಾಳ ಗುಡದಾಗ
ಸಿರಬಾಗಿ ನಿಲ್ತದ ಹುಲಿ.
ಏ ಮಾಳಿಂಗರಾಯನ ನೋಡಿ ನಿಂಬ್ಯಾಳ ಗುಡದಾಗ
ಸಿರಬಾಗಿ ನಿಲ್ತದ ಹುಲಿ. ಜನ್ಮ ತಿರ ತಿರುಗಿ ಬಂದದಿ, ಅಲ್ಲಿ ಸಿಗಲಿಲ್ಲ ಇಲ್ಗನಲ್ಲಿ, ಬಾಳ ಸಾರಿ ಹುಟ್ಟಿ ಸತತ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಜಗದಾಗ ಸಿಗುತ್ತದ ಒಳ್ಳೆಯ ಬೆಲೆ.
ಸಿರಡೋಣ ಗುರವಿಗೆ ಸಿರಬಾಗಿ ಮಾಳಪ್ಪ ದುಡುವ ರಾತ್ರಿ ಹಗಲಿ, ಮನದಾಗಿ ಮಾಡ್ಯಾನ ಗುರುವಿನ ಜಗಲಿ. ಏ ಅಂತರಂಗದಾಗ ವಾಸ ಮಾಡಪ್ಪ ಬಿಟ್ಟು
ಹೋಗಬ್ಯಾಡ ನನ್ನಗಲಿ.
ಏ ಅಂತರಂಗದಾಗ ವಾಸ ಮಾಡಪ್ಪ ಬಿಟ್ಟು ಹೋಗಬ್ಯಾಡ ನನ್ನಗಲಿ.
ಜನ್ಮ ತಿರು ತಿರುಗಿ ಬಂದಿವಿ, ಎಲ್ಲಿ ಸಿಗಲಿಲ್ಲ ಇದ್ಕನಲ್ಲಿ, ಬಾಳ ಸಾರಿ ಹುಟ್ಟಿ ಸತತ ಭವದಲ್ಲಿ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ. ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ ಸಿಗುತ್ತದ ಒಳ್ಳೆಯ ಬೆಲೆ.
ಏನೆಷ್ಟೋರ ಭಕ್ತಿ ಮಾಡಿ ನಿಜ ಮಾಳಿಂಗರಾಯ ದೇವರಾದ ಜಗದಲ್ಲಿ ಮುಂಡಸ ಪಡೆದ ಶಿವನ ಕೈಲಿ.
ಏ ವರ್ಷ ಜಾತ್ರೆ ಇವಳಿಗೆ ಹಬ್ಬ ನೋಡ್ಬೇಕು ಕಣ್ಣೀಲಿ. ಏ ವರ್ಷ ಜಾತ್ರೆ ಇವಳಿಗೆ ಹಬ್ಬ ನೋಡ್ಬೇಕು ಕಣ್ಣೀಲಿ.
ಚೌರಾಸಿ ಜನ್ಮ ತೀರ ತಿರುಗಿ ಬಂದಿದಿ, ಎಲ್ಲಿ ಸಿಗ್ಲಿಲ್ಲ ಇದು ಕಣ್ಣಲ್ಲಿ.
ಬಾಳ್ ಸರಿ ಹುಟ್ಟಿ ಸತತ ಭವದಲ್ಲಿ ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಜಗದಾಗ ಸಿಗುತ್ತದ ಒಳ್ಳೆಯ ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ
ಬೆಲೆ. ಸಿಗುತ್ತದ ಒಳ್ಳೆಯ ಬೆಲೆ.
ಏನೆಷ್ಟೋರ ಭಕ್ತಿ ಮಾಡಿ ನಿಜ ಮಾಳಿಂಗರಾಯ ದೇವರಾದ ಜಗದಲ್ಲಿ ಮೊಂಡಸ ಪಡೆದ ಶಿವನ ಕೈಲಿ. ಏ ವರ್ಷ ಜಾತ್ರೆ ಇವಳಿಗೆ ಹಬ್ಬ ನೋಡ್ಬೇಕು ಕಣ್ಣೀರಿ. ಏ ವರ್ಷ ಜಾತ್ರೆ ಇವಳಿಗೆ ಹಬ್ಬ ನೋಡ್ಬೇಕು ಕಣ್ಣೀರಿ.
ಚೌರಾಸಿ ಜನ್ಮ ತೀರ ತಿರುಗಿ ಬಂದಿದಿ, ಎಲ್ಲಿ ಸಿಗ್ಲಿಲ್ಲ ಇದು ಕಣ್ಣಲ್ಲಿ.
ಬಾಳ್ ಸರಿ ಹುಟ್ಟಿ ಸತತ ಭವದಲ್ಲಿ ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ
ಸಿಗುತ್ತದ ಒಳ್ಳೆಯ ಬೆಲೆ.
ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ
ಸಿಗುತ್ತದ ಒಳ್ಳೆಯ ಬೆಲೆ.
ಭಗವಾಡಿ ತಾಲೂಕ ಮನಗೋಳಿ ಊರಾಗ ಐತಿ ಗುರುವಿನ ಶಾಲೆ, ಗುರುವಿನ ದಯಾನಂದ ಮ್ಯಾಲೆ. ಏ ಶಿವನಿಗೆ ಶಿವರಾಯ ಕವಿ ಬರೆದು ಜಗದಾಗ ಅಗರ ಜೈಶಾಲಿ. ಏ ಶಿವನಿಗೆ ಶಿವರಾಯ ಕವಿ ಬರೆದು ಜಗದಾಗ ಅಗರ ಜೈಶಾಲಿ.
ಚೌರಾಸಿ ಜನ್ಮ ತೀರ ತಿರುಗಿ ಬಂದಿದಿ, ಎಲ್ಲಿ ಸಿಗ್ಲಿಲ್ಲ ಇದು ಕಣ್ಣಲ್ಲಿ.
ಬಾಳ್ ಸರಿ ಹುಟ್ಟಿ ಸತತ ಭವದಲ್ಲಿ ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ
ಸಿಗುತ್ತದ ಒಳ್ಳೆಯ ಬೆಲೆ.
ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಜಗದಾಗ
ಸಿಗುತ್ತದ ಒಳ್ಳೆಯ ಬೆಲೆ.
ಭಗವಾಡಿ ತಾಲೂಕ ಮನಗೋಳಿ ಊರಾಗ ಐತಿ ಗುರುವಿನ ಶಾಲೆ, ಗುರುವಿನ ದಯಾನಂದನ ಮ್ಯಾಲೆ. ಏ ಶಿವನಿಗೆ ಶಿವರಾಯ ಕವಿ ಬರೆದು ಜಗದಾಗ ಅಗರ ಜೈಶಾಲಿ. ಏ ಶಿವನಿಗೆ ಶಿವರಾಯ ಕವಿ ಬರೆದು ಜಗದಾಗ ಅಗರ ಜೈಶಾಲಿ.
ಚೌರಾಸಿ ಜನ್ಮ ತೀರ ತಿರುಗಿ ಬಂದಿದಿ, ಎಲ್ಲಿ ಸಿಗ್ಲಿಲ್ಲ ಇದು ಕಣ್ಣಲ್ಲಿ.
ಬಾಳ್ ಸರಿ ಹುಟ್ಟಿ ಸತತ ಭವದಲ್ಲಿ ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ
ಸಿಗುತ್ತದ ಒಳ್ಳೆಯ ಬೆಲೆ.
ಭಕ್ತಿ ಮಾಡಿ ಮುಕ್ತಿ ಪಡಕೊಂಡ್ರ ಭವದಾಗ
ಸಿಗುತ್ತದ ಒಳ್ಳೆಯ ಬೆಲೆ.
ಸತ್ಯದಾರ ಮಾರ ಮಾರ್ಗವ ನಾಮ ಹಾಡಿನ ಭೇದ ಎತ್ತವ.
ಸತ್ಯದ ಮಾರ್ಗವ ನಮ್ಮ ಹಾಡಿನ ಭೇದಲ್ಲಿದ್ದಾವ.
ಹಾಡಿನ ಭೇದ ಎತ್ತಾವ ನಮ್ಮ ಹಾಡಿನ ಮನೆಯ ಎತ್ತಾವ.
ಹಾಡಿನ ಭೇದಲ್ಲಿದ್ದಾವ ನಮ್ಮ ಹಾಡಿನ ಮನೆಯವಲ್ಲಿದ್ದಾವ.
ಭಕ್ತರ ಉತ್ತರ ಮಾಡಕ್ಕೆ ಬಾಣನ ಕತ್ತರಿಗೆ ಬಾ ಯಮ್ಮನ.
ಭಕ್ತರ ಉದ್ಧಾರ ಮಾಡಕ್ಕೆ ಬಾರಣ ದತ್ತರಿಗೆ ಬಾಗಮ್ಮನ.
ಬಡವರಿಗೆ ಬಾಗಿಲ ಹಿಡದಕ್ಕೆ ಬಾಣನ ಗುಡ್ಡಪುರದ ನಮ್ಮನ.
ಬಡವರಿಗೆ ಬಾಗಿಲ ಹಿಡಲಕ್ಕೆ ಬಾಣನ್ ಗುಡ್ಡ ಪುರದ ನಮ್ಮ.
ಗಂಡಸರಿಗೆ ಸೇರಿ ಓಡಸಕ್ಕೆ ಬಾಣನ ಸೌದತ್ತಿಯಲ್ಲಮ್ಮನ.
ಗಂಡಸರಿಗೆ ಸೇರಿ ಉಣಸಕ್ಕೆ ಬಾಣನ್ ಸೌದತ್ತಿಯ ಲವ್ವಣ.
ಅವರಿಯ ಬಾಣದಾನ ಗೌರಿ ಬಾಣ ಬಣ್ಣಟ್ಟಿಲ ಯವ್ವನ.
ಅವರಿಯ ಬಾಣದನ ಗೌರಿ ಬಾಣನ್ ಬಣ್ಣಟ್ಟಿಲ ಯವ್ವನ.
ಸಿರಿತನ ಕೊಡುವ ಸಿರುದೇವಿ ಬಾಣನ ಸಿರಸಂಗಿ ಕಾಳವ್ವನ.
ಸಿರಿತನ ಕೊಡುವ ಸಿರದೇವಿ ಬಾಣನ್ ಸಿರಸಂಗಿ ಕಾಳವ್ವನ.
ಹಾಲ ಮಾತದ ಅವಳಿ ಬಾಣನ ಚಿಂಚಾಲಿ ಮಾಯವ್ವನ.
ಹಾಲ ಮಾತದ ಅವಳಿ ಬಾಣನ್ ಚಿಂಚಾಲಿ ಮಾಯವ್ವನ.
ಡಿಂಬೆಯ ಬಾಣದಾನ ಸಂಬ ಬಾಣ ಗುರುವಾರ್ಯವನ ಸುತ್ತಾನ.
ನಿಂಬೆ ಬಾಣದಾನ ಸಂಬ ಬಾಣನ್ ಲಿಂಗ ಬೀರಣ ದೇವರ.
ನಮ್ಮ ಗುರುವಿನ ಮಾರ್ಗವ ಯಾವ ನೀರವ ತಾವೇಣ.
ನಮ್ಮ ಗುರುವಿನ ಮಾರ್ಗೋಯಿನ ಯಾವ ನೀರು ತಾವೇಣ.
ದೇವರ ಮಾರಾಗ ನೋಡಪ್ಪ ರಾಜವಾಡದೊಳಗೆ.
ದೇವರ ಮಾರ್ಗ ನೋಡಪ್ಪ ರಾಜವಾಡದೊಳಗೇನು.
ರಾಜವಾಡದೊಳಗೇನೋ ಅಕ್ಕಡೇಳ ಮಾಯವ್ವನ.
ರಾಜವಾಡದೊಳಗೇನು ಆ ಕಡೆ ಮಾಯವ್ವನ.
ಅಕ್ಕಡೇಳ ಮಾಯವ್ವನೋ ಮ್ಯಾಲಿಗೆ ಮಡಗಲ್ಲೇರ.
ಆ ಕಡೆ ಮಾಯವ್ವನ ನಾಳಿಗೆ ಮಡಿಗಲ್ಲೇರ.
ಮ್ಯಾಲಿಗೆ ಮಡಗಲ ತರುಣ ದಾರಿ ನೋಡ್ಯಾಳ.
ಮ್ಯಾಳಿಗೆ ಮಡಿಗಾಲಿ ಹೇಳ್ಯಾರೋ ತವ್ರೂರ್ ದಾರಿ ನೋಡ್ಯಾರೋ.
ಹಿಡಗಲ್ ಹಿಟ್ಟಾದವ ಕೆಕ್ಕಡ ನುಗ್ಗವಾದವ.
ಹಿಡಗಲಿ ಇಟ್ಟಾದವ ಕೆಕ್ಕಲ್ ನುಗ್ಗಾದವ.
ನಂದಿ ಗುರುತ ಹಿಡದಾಳ, ತೇಜ ಗುರುತ ಹಿಡದಾಳ.
ನಂದಿ ಗುರ್ತಾ ಹಿಡ್ದಾವ, ಟೇಜ್ ಗುರ್ತಾ ಹಿಡ್ದಾವ.
ತೇಜ ಗುರುತ ಹಿಡದಾಳ, ತಮ್ಮನ ಗುರುತ ಹಿಡದಾಳ.
ಟೇಜ್ ಗುರ್ತಾ ಹಿಡ್ದಾವ, ತಮ್ಮನ ಗುರ್ತಾ ಹಿಡ್ದಾವ.
ಅಕ್ಕಡೆ ಮಾಯವನು ಮ್ಯಾಳಿಗೆ ಮಡಗಲ್ಲಿ ಹಿಡ್ದಾಳ.
ಮಾಯ ಮಾಡೋ ಮ್ಯಾಳಿಗೆ ಮಡಿಗಾಲಿ ಹಿಡ್ದಾವ.
ಮ್ಯಾಳಿಗೆ ಮಡಗಲ್ಲಿ ಹಿಡ್ದಾಳ, ದೇವರ ಕೋಲಿ ಹೊಟ್ಟಾಳ.
ಮ್ಯಾಳಿಗೆ ಮಡಿಗಾಲಿ ಹಿಡ್ದಾವ, ದೇವರ ಕೋಲಿ ಹೊಂಟಾವ.
ನಮ್ಮ ಗುರುವಿನ ಮಾರಾಗ ಬಂದ ಇಲ್ಲಿಗೆ ನಿಂತಾಳ.
ನಮ್ಮ ಗುರುವಿನ ಮಾರಾಗೋ ಬಂದ ಇಲ್ಲಿಗೆ ನಿಂತಾವ.
ದೇವರ ಮಾರಾಗ ಮುಂದರ ಒಳಗುತ್ತಾಳ.
ದೇವರ ಮಾರಾಗೋ ಮುಂದೆ ಉಳುತ್ತಾವ.
ಹಾಡ ಹಾಡ್ತಾರ ಮಾದಪ್ಪ, ಕವಿತ್ ಕಟ್ಟರ ಬಳ್ಳಪ್ಪ.
ಹಾಡ್ತಾನ ಮಾಡಪ್ಪ, ಕವಿತಿ ಕಟ್ಟನ್ ಗುಳ್ಳಪ್ಪ.
ವರವ ಕೊಟ್ಟಣ
ಗುರುವ ಬಾಣನ ಗುರುವರೇ ಸಿದ್ದನ ದೇವರ ಬಂದನಿಗೆ.